ಹಳೆ ಪೇಪರ್ ಕಣದೋಯಿ, ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕಣದೋಯಿ, ಪ್ರೀತಿಗೆ ಜಾಲವಿದು.
ಹಳೆ ಪಾತ್ರೆ, ಹಳೆ ಕೆಬ್ಬಣ, ಹಳೆ ಪೇಪರ್ ಕಣೆ ಹೋರೆ, ಈ ಪ್ರೀತಿ ಈ ಪ್ರೇಮ ಬೆಲೆ ಬೇಜಾರ್ ಕಣೆ ಹೋರೆ. ಬರ್ರಿ ಬರ್ರಿ ಬರ್ರಿ. ಹಳೆ ತಗಡು, ಹಳೆ ಕೆಬ್ಬಣ, ಪ್ಲಾಸ್ಟಿಕ್ ಸಾಮಾನ ನಿಮ್ಮ ಮನ್ಯಾಗ ಗುಜ್ಜಿರ್ ಸಾಮಾನ್ ಇದ್ರ ತಗೊಂಬರ್ರಿ. ಅದನ್ನ ತಗೊಂಡು ಬ್ಯಾರೆ ಸಾಮಾನ ಕೊಡ್ತೇನೆ. ಹೆಣ್ಣು ಹೊಡೆದದ್ದು ಸಿಳಿದಿದ್ರ ರಿಪೇರಿ ಮಾಡಿ ಕೊಡ್ತೇನ್ರಿ. ಪ್ಲಾಸ್ಟಿಕ್ ಕೊಡ ಆಗಿರಲಿ, ಹಿತ್ತಳಿ ಕೊಡ ಆಗಿರಲಿ, ತಾಮ್ರ ಗಿಂಡಿ ಆಗಿರಲಿ, ಸಿಳಿದ ಬಕೆಟ್ ಆಗಿರಲಿ, ಯಾವ್ದಾರ ಆಗಿರಲಿ, ಎಲ್ಲಾರ ತೂತ್ ಬಿದ್ದು ಸೊರಾಡ್ತಿರ್ಲಿ, ಅದನ್ನು ರಿಪೇರಿ ಮಾಡಿ ಕೊಡ್ತೀವಿ. ರಿಪೇರಿ ಆಗ್ಲಿಲ್ಲ ಅಂದ್ರೆ ಅದನ್ನ ಗುಜ್ರಿ ತಗೊಂಡೋಗ್ಬಿಡ್ತೀವಿ. ನಿಮ್ಮ ಹರಕು ಮುರುಕು ಸಾಮಾನ್ ಇದ್ರ ಲಗುನ ತಗೊಂಡು ಬರ್ರಿ ಬರ್ರಿ ಬರ್ರಿ. ಕಡಿಮೆ ಆತು ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮ ಮಣಿ ಸುತ್ತಿ ಸುತ್ತಿ ಕಂಗಾಲಾಗ್ಯಾನ. ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮ ಮಣಿ ಸುತ್ತಿ ಸುತ್ತಿ ಕಂಗಾಲಾಗಿನಿ. ಹೊರಗ ಬಾ ಮಾರಿ ತೋರಿಸುವ, ಹೆಸರ ಹೊರಗ ಬಾ ಮಾರಿ ತೋರಿಸುವ.
ಸುಂದ್ರಿ ನಿನ್ನ ಎಂದಿಗೂ ಕೈ ಬಿಡಲಾರೆನು, ಸುಂದ್ರಿ ನಿನ್ನ ಎಂದಿಗೂ ಕೈ ಬಿಡಲಾರೆನು, ಕೈಯ ಬಿಟ್ಟ ಬದುಕಲಾರೆನು, ನಿನ್ನ ಬಿಟ್ಟು ಇರಲಾರೆನು, ನಾ ನಿನ್ನ ಬಿಟ್ಟು ಇರಲಾರೆನು.
ತಂಡಿ ಭಾಳ ಆತೈತಲ್ಲ ನಿಮಗ?
ಅಲ್ಲ ಹುಡುಗಿ, ತಿಂಡಿ ಐತೆ, ತಿಂಡಿ ಬಿಡಿಸ್ಬೇಕು ನಾವ್ ಅವ್ರನ್ನ.
ನನಗೂ ಬಿಡ್ಸಾಕ ಬಂದಿನ ತಡಿಯಪ್ಪ, ಅಲ್ಲಿಂದ 2 ತಿಂಗಳಾತ ಕರೀಸಿ.
ಹೌದಾ?
ಹಾ.
ನಾ ಒಂದ್ ವರ್ಷ ಆತ್ ನಿನ್ ಗುಟ್ಟ ಕಾದ್ ಕಾದ್ ನಾನು ಬರ್ತಾ ಬರ್ತಾ ಅಂತೇಳಿ.
ಅಂದ್ರ ಇವತ್ ಫುಲ್ ನಮ್ದ ಗಿಚ್ಚ ಗಿಲಿ ಬೆಳತನಕ.
ಹೌದಲೇ ಹುಡುಗಿ, ಫುಲ್ ಗಿಚ್ಚ.
ಹಾ, ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನೋ. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಚೀಸ್ ನಡ್ಸ್ಯಾನು. ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಸೀಜ್ ನಡ್ಸಾನು.
ಹುಡುಗಿ ಅದ ಹಂಗಲ್ಲ, ನಾ ಆಡ್ತೀನಿ ಕೇಳಿಲ್ಲ.
ಯಾವಸ್ ಯಾವಸ್.
ಹರಿಯದ ಹುಡುಗರು ಪಟ್ಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದರ ನೋಡ ಆಂಟಿ ಲವ್ವರ. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಅದರ ನೋಡೋ ಈಗಿನ ಹುಡುಗ್ಯಾರ.
ಹೌದ್.
ದೋಸ್ತ ಬಾಳ ಕೆಟ್ಟ ಅದರ ನೋಡೋ ಈಗಿನ ಹುಡುಗ್ಯಾರ. ಏ ಬಾಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಏ ಬಾಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು.
ಹಾ, ಹೌದಾ?
ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗಿ ಹೊಸ ಹೊಸ ಸೀಜ್ ನಡ್ಸ್ಯಾಳು. ನಮ್ಮ ನಾಟಕದ ಹುಡುಗಿ ಹೊಸ ಹೊಸ ಸೀಜ್ ನಡ್ಸ್ಯಾಳು.
ಅಂದ್ರ ಹುಡುಗರು ಮಾತ್ರ ಭಾಳ ಚಲೋ ಅದ್ರಿ, ಹುಡುಗಿಯರ ಕೆಟ್ಟ ಅದಾರನ.
ಪವರ್.
ಅಯ್ಯ, ಹಿಡ್ದು ಗುಮ್ಮ್ಯಾರ ಮಗನ.
ಆ ಗುಮ್ಮ ನೋಡ, ನಾನು ಗುಮ್ತೇನೆ.
ಹಾ, ಗುಮ್ಮಸ್ಕೊಳಕ್ ರೆಡಿನ ಅದಿ ಬಿಡು ನೀನು.
ಏ ರೆಡಿ ಹುಡುಗ.
ನೋಡಲ್ಲ, ನೀ ಗುಮ್ತೇವ ಏನ ನಾ ಗುಮ್ಮಸ್ಕೊಂಡು ಹೋಗ್ತೇನೆ, ನೋಡೇ ಬಿಡಲ್ಲ ಅಂತ್ರ.
ಆಯ್ತು ಸರಿ ನೋಡಂತಗ. ಆಯ್ತ.
ನಾ ಯಾವಸ್ಲ ಬಂದ್ರ ಮಾಮನ ಬುಲೆಟ್ ಗಾಡಿ ಮಾಮ, ಗಾಡಿ ಪಡ್ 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 ಪಡ, ಗಾಡಿ ಪಡ್ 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 ಪಡ ಪಡ.
ಹಾ ಎಬ್ಸ.
ಕಾಲೇಜ ಹುಡುಗಿಯರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತಿ ದಡ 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 ದಡ, ಮನದಾಗ ಕೈತಿ ದಡ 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 ದಡ, ಮನದಾಗ ಕೈತಿ ದಡ ದಡ ದಡ. ಮಾಮ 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 ಬುಲೆಟ್ ಮಾಮ, ಮಾಮ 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 ಬುಲೆಟ್ ಮಾಮ.
ಹುಡುಗ ಅದ ಹಂಗಲ್ಲ, ಇಲ್ಲಿ ಕೇಳ, ಮಾಳಂದಿಪ್ಪ ಸಾಂಗ್ ಹೇಳ್ತೀನಿ ಕೇಳ.
ಯಾವಸ್
ಬಂದಾರ ಮಾವನ ಸ್ಪೆಂಡರ ಬೈಕ, ಸಿಟ್ಲು ಹೊಡೆದಂಗ ಹೊಡೆದಂಗ ಹೊಡೆದಂಗ, ಸಿಟ್ಲು ಹೊಡೆದಂಗ
ಹೊಡೆದ ಬಿಡ್ತ ನಡಿ ಅದು.
ಸೆಟ್ಲು ಹೊಡೆದಂಗ ಹೊಡೆದಂಗ ಹೊಡೆದಂಗ, ಸೆಟ್ಲು ಹೊಡೆದಂಗ ಹೊಡೆದಂಗ ಹೊಡೆದಂಗ. ಹೈಸ್ಕೂಲ್ ಹುಡುಗ ಪಿಕ್ಕಿ ಪಿಕ್ಕಿ ನೋಡತಾರ, ಬಂದಾರ ಮಾವನ ತಂಡಾರ ಬೈಕ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ್ಸ, ಬಂದ ಇಳಿಯತೈತಿ ಹುಡುಗ ಬಾದಾಮಿ ಕ್ರಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತೈತಿ ಹುಡುಗ ಬಾದಾಮಿ ಕ್ರಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನಿ, ಮನಸ್ಸಿಗಾತೋ ತ್ರಾಸ. ಕನಸ್ನಾಗ ಗಾಡಿ ಮಾಡಿದೆಲ್ಲ ಮೋಡಿ ತಿರಿನಿ ಮಂದಾಸ. ಓ ಓ ಓ ಆ ಆ ಆ.
ಮೋಸಾದ ಹುಡುಗಿಯರ್ನ ಕಾಲ್ ಮರಲೇ ಬಡಿಬೇಕು ಹುಡುಗ.
ತಡಿ, ಟೈಮ್ ಐತಿ ನಾವು, ಟೈಮ್ ಐತಿ. ಯಬಸ್ ನೀವು ಹೊಟ್ಟಿ ಹೊತ್ತ ಯಬಸ್ ಯಬಸ್ ಯಬಸ್ಲೆ.
Hello hello
hi hi. ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಏನೋದ ಪುಲ್ಲ.
hello hello.
ಎಲ್ಲಿ ನೋಡಿದಲ್ಲಿ ಹುಡುಗ ಹೊಸ ಬುಲ್ಲ ಬುಲ್ಲ, ಎಲ್ಲಿ ಇರ್ಲಿ ಹುಡುಗ ಹೌದಾ ಬೊಲ್ಲ ಬೊಲ್ಲ.
ಮೋಸದ ಹುಡುಗಿಯರನ್ನ ಕಾಲು ಮರಲಿ ಬಡಿಬೇಕು. ಪ್ರೀತಿ ಮಾಡತಾರ ಮೊದಲೇಕ ಇವರ ಒಳಗಿನ ಚಟಕ. ಪ್ರೀತಿ ಮಾಡತಾರ ಮೊದಲೇಕ ಇವರ ಒಳಗಿನ ಚಟಕ. ಎಂತ ಹುಡುಗಿಯರ ಬಗ್ಗಿಸಿ ಹೊಡೆದರ ಅರುವಿಲ್ಲ ಇವ್ರ ಮನಕ.
ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿದಿ ಕೈ. ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿದಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕನು ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕನು ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡ ನೀ ಸಾಯಿ. ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿದಿ ಕೈ.
ಏ ಪ್ರೀತಿನೋ ಬ್ಯಾಡ ಪ್ರೇಮನೋ ಬ್ಯಾಡ, ನಾನು ಒಬ್ಬ ಬಡವನು ಹೋಗ. ಏ ಪ್ರೀತಿನೋ ಬ್ಯಾಡ ಪ್ರೇಮನೋ ಬ್ಯಾಡ, ನಾನು ಒಬ್ಬ ಬಡವನು ಹೋಗ. ಏ ದುಡ್ಕೊಂಡ್ ತಿನ್ನ ಹುಡುಗ ನಿನಗೊಂದುದಿಲ್ಲ ಹೋಗ.
ಹೌದ್.
ಏ ದುಡ್ಕೊಂಡ್ ತಿನ್ನ ಹುಡುಗ ನಿನಗೊಂದುದಿಲ್ಲ ಹೋಗ.
ಆಹಾ,
ಮಾಡಿದ ಪ್ರೀತಿಗೆ ಕಿಮ್ಮತ್ತಿಲ್ಲ ಹೋಗ.
ಅದು ಅಲ್ಲ, ನಾ ಯಾವಸ್ತೀನಿ ಕೇಳಿ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಎಡತಿದ್ದೆ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡಕ್ ನಾ ಮೂರು ಬೆಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡ್ತಿದ್ದೆ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡಕ್ ನಾ ಮೂರು ಬೆಟ್ಟ ನಿಂತಿಲ್ಲ. ಇನ್ನೊಬ್ರ ಮನಿ ಮುರಿದ ಮೋಜ ನೋಡುವಂಗ ಬುದ್ಧಿ ನಮ್ಮಪ್ಪ ನನಗ ಕಲಿಸಿಲ್ಲ. ಮನಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡೇ ಬಿಡ್ತೇನೆ ನಾನೇ ಮನ.
ಏ
ಮನಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡೇ ಬಿಡ್ತೇನೆ ನಾನೇ ಮನ. ಎಲ್ಲಾರ ಹುಡುಗಂತ ಮೊದಲ ಗೊತ್ತಿದ್ ಚಿಪ್ಪಾಡಗಾಕಿ ನಿನ್ನ ತೊಳೆದಿದ್ದ. ಲವರ್ ಸತಾನಂತ ಆದ ಗುಂಗಿನ ಸಿಕ್ಕಂಗ ಕುಣದ ಕುಣಿತಿದ್ದ. ಲವರ್ ಸತಾನಂತ ಆದ ಗುಂಗಿನ ಸಿಕ್ಕಂಗ ಕುಣದ ಕುಣಿತಿದ್ದ.
ಏ
ಎಲ್ಲ ಮರತನ ಮರತಂಗ ಇರುತನ, ನೆನಪಾದರ ರೀಲ್ಸ್ ಮಾಡಿ ಅಳತನ.
ನಾಲ್ಕು ಮಂದಿ ಹೆಗಲಿ ಮ್ಯಾಗ ನಿನ್ನ ಹೊರಲಿ, ಊರರಗ ಹುರಿ ಹಚ್ಚಿ ಸುಡಲಿ. ಡಂಗನ ಕನ್ನ ಅಲ್ಗಿಸೋಂಡ ನಿಮ್ಮ ಮನೆ ಮುಂದೆ ಕೇಳಿ ಬರಲಿ. ಖುಷಿಯಾಗಿ ಇನ್ನೊಂದು ನೈಂಟಿ ಒಡೆದ ಒಡೆಯವನ ಜೋಲಿ. ನಿಮ್ಮ ಕಟ್ಟಿ ಮ್ಯಾಗ ಡ್ಯಾನ್ಸ ಹೊಡೆದ ಕೆಚ್ಚಗಿಲಗೇಲೆ. ಅರದಂಗೆ ಹಾಕೊಂಡ ಒಣಿ ಸೊತ್ತ ಹೊಡಕೊಂಡ, ಊರಾಗ ನಾನ ತಿರುಗಾತನ ಬಿರಬಾಟ್ಲಿ ಹಿಡಕೊಂಡ. ಕಟ್ಟಿದ ಕನಸ ಹೋತೋ ಗೆಳೆಯ ಒಳಿಯಗಾರಕೊಂಡ.
ಬರ್ತಿದ್ದಿಲ್ಲ ಮುಂದ ಗುರುವಾರಕ ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ, ಬಂದೈತೈನೋ ಗೆಳೆಯ ನಿನಗ ಊರ ಅಣಸಕ, ಬಂದೈತೈನೋ ಗೆಳೆಯ ನಿನಗ ಊರ ಅಣಸಕ, ಬಂದತ್ನಾಗ ಕೈ ಕೊಟ್ಟಿ ಹೇಳ ಎದಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ.
ಕೋಗಿಲಿಗೂ ಕಾಗೆಗೂ ಎಲ್ಲಿಂದೆಲ್ಲಿ ಸಂಬಂಧ, ಬಡವನಿಗೂ ಸಿರಿವಂತಗೂ ಅನಸೋದಿಲ್ಲ ಪ್ರೀತಿ ಚಂದ.
ಎಲ್ಲಿಂದೆಲ್ಲಿಗೆ
ಕಾಗೆಗೂ ಕೋಗಿಲೆಗೂ ಎಲ್ಲಿಂದೆಲ್ಲಿ ಸಂಬಂಧ, ಬಡವನಿಗೂ ಸಿರಿವಂತಗೂ ಅನಸೋದಿಲ್ಲ ಪ್ರೀತಿ ಚಂದ. ಎಷ್ಟ ಹೇಳಿದ್ರು ಕೈ ಮುಗುದ, ಎಷ್ಟ ಹೇಳಿದ್ರು ಕೈ ಮುಗುದ, ಅಳತಿ ಎದಿ ಮ್ಯಾಗ ಬಿದ್ದ. ಹುಡುಗ ಕಾಣದ ದೇವರಿಗೆ ಯಾಕ ಕೈ ಮುಗಿತಿ, ಈ ಪ್ರೀತಿ ಪ್ರೇಮದ ಅಲೆಗೆಳತಿ. ಇಲ್ಲಿ ದೇವರು ಬಿಟ್ಟಿಲ್ಲ, ಇಲ್ಲಿ ನಮನ ಬಿಟ್ಟಿಲ್ಲ, ಆ ರಾಧಾಕೃಷ್ಣ ಒಂದಾಗಲಿಲ್ಲ.
ಹಲೋ, ಹೂ ಅರ್ಸಕತ್ತಾರ ಆಚೆ. ಬಿಡ, ನಾ ಏನ್ ಬಿಡಾಕ ರೆಡಿನ ಇಲ್ಲ, ರೆಡಿನ.
ಏ ನಾನು ಫುಲ್
ನೀರ ಕುಡಿಯಾಕತ್ತೀವಿ ಒಣಸಿನಿ. ಏಯ್ ಮಾಡಿ ಬಾಯಿಲೆ. ಏ ಹಿಂಗ್ಯಾಕ್ ಒದರಾಕತ್ತೀವೋ?
ಹೇಳ ಹುಡುಗಿ.
ಹಳೆಯ ಕಾಲದ ಟೇಪ್ ರೆಕಾರ್ಡ್ ಒಟ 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 ಒದರ್ತೈತಲ್ಲ, ಆ ನಮೂನಿ ಒದರಾಕತ್ತಿಯಲ್ಲ, ಯಾಕೆ ಒದರಾಕತ್ತಿ? ಎದ್ರ ಸಂಬಂಧ ಒದರಾಕತ್ತಿ ಅದನ್ನಾರ ಹೇಳು.
ಲೇ ಹುಡುಗಿ, ನೋಡಿದ್ರೆ ತಿಳಂಗಿಲ್ಲ ನಾನು ಯಾಕೆ ಒದರಾಡಕತ್ತಾನ ಅಂತ. ಲೇ ಹುಡುಗಿ, ನಮ್ಮಂತವ್ರು ಒದರಾಡಲಿಲ್ಲ ಅಂದ್ರ ನಿಮ್ಮಂತ ಹರಿಯದ ಹುಡುಗಿರು ಯಾವಾಗ ಬಜಾರ್ಕ್ ಬರ್ತಿದ್ರ?
ಆ ಹೆಂಗ ಬಾ, ಯಾಕೆ ಮರ್ತಿದ್ದೇನ? ನೀ ಮರ್ತ್ರ ನಾ ಹೊಳ್ಳಿ ಅದ ರೊಟ್ಟಿ ಕರ್ಕೊಂಡ್ ಬರ್ತೀನಿ, ತಲೆ ಕೆಡಿಸ್ಕೋಬೇಡ. ಲೇ, ನಮ್ಮಂತ ಹುಡುಗಿಯರ ಬಜಾರಕ್ ಬರ್ಲಿಲ್ಲ ಅಂದ್ರ ನಿಮ್ಮಂತ ಹರಿಯದ ಗಂಡಸರಿಗೆ ಏನಾಕೇತಪ್ಪ ದಾಡಿ.
ಲೇ ಹುಡುಗಿ, ನಿಮ್ಮಂತ ಹರಿಯದ ಹುಡುಗಿಯರು ಬಜಾರ್ಕ್ ಬರ್ದಿಲ್ಲ ಅಂದ್ರ ನಮ್ಮಂತರ್ದು ಹೊಡೆದು ನೋಡ ಗಾಡಿ ಬಾಡಿ.
ಅಲ್ಲಲ್ಲಿ ನೀವು ಗಾಡಿ ಓಡಿಸೋದಕ್ಕ ಕೂಗ್ಯಾಡಿ ನಮ್ಮಂತ 22 ವರ್ಷದ ಹುಡುಗಿಯರಿಗೆ ಯಾಕ ಮಾಡ್ತಿರಪ್ಪ ಗಡಿ ಬಿಡಿ? ಹೌದು, ಯಾಕೆ ಒದರಾಕತ್ತಿ? ಏನು ಸಮಾಚಾರ? ಮಾಮ ಪೂಚು, ಮಾಮ ಪೂಚು.
ಲೇ ಹುಡುಗಿ, ಪೂಸುತ್ತೇನೆ ತಡಿ. ಲೇ ಹುಡುಗಿ, ನೋಡಿದ್ರೆ ತಿಳಂಗಿಲ್ಲ ನಾನು ಯಾಕೆ ಒದರಾಡಕತ್ತಾನ ಅಂತ.
ಆ ಓ, ಇವ ಸಾಮಾನ ರಿಪೇರಿ ಮಾಡೋ ಗಂಡಸ್ ಕಂಡಂಗ ಕಾಣಕತ್ತಾನ. ಹೋಗಲಿ ಬಿಡ್ರಿ, ನೀವು ಸಾಮಾನ ಅಟ್ಟ ರಿಪೇರಿ ಮಾಡ್ತಿರೋ ಏನೋ ಹಳೇದು ಕಿತ್ತೋಗಿರೋದು ಇನ್ನೆಲ್ಲಾರ ಗುಜರಿ ತಗೊಂಡು ಹೋಗ್ಕಿರೋ?
ಹೌದ್ರಿ, ನಾವ್ ಒಂಥರ 2 in 1 ಮಂದಿ. ಆದ್ರ ಇಲ್ಲೇ ಮಾಡ್ತೀವಿ, ಇಲ್ಲಂದ್ರ ಮನೆಗೆ ಎತ್ತಕೊಂಡೋಗಿ ಕದ ಮುಚ್ಚಿ ನಿಧಾನಕ್ಕೆ ಮಾಡ್ತೀವ್ರಿ ಮೇಡಮ.
ಮಾಡ್ತಾನಂತವ ನಾನು
ಮಾಡ್ತನ್ಯ ಮಾಡ್ತನ್ಯ.
ಮನೆಗೆ ಹೋಗಿ ಕದ ಹಾಕೊಂಡ್ ಮಾಡ್ತಾನ. ಏಯ್ ಏನು ಮಾಡ್ತೀವಿ?
ಓ ಅದಲೇ ಹುಡುಗಿ, ಅದಲೇ ಹುಡುಗಿ.
ಏನು ಮಾಡ್ತೀವಿ? ಮೊದಲ ತಡಿ, ಸಮಾಧಾನ, ಅವಸರ ಮಾಡಬೇಡ. ಅವಸರ ಮಾಡಿದ್ರ ಕೆಲಸ ಆಗುದಿಲ್ಲ.
ಹೌದಾ?
ಸಮಾಧಾನ ಇರ್ಬೇಕು ಮಾಮ.
ಓ
ಆ ಸಮಾಧಾನ ಸಮಾಧಾನ, ನೀವು ಸಮಾಧಾನ ಇರ್ರಿ. ಏನು ಮಾಡ್ತಿದ್ದಿ ಮೊದಲ ಅದನ್ನ ಹೇಳು.
ಅದಲೇ ಹುಡುಗಿ, ನಿಮ್ಮಂತವ್ರು ಇರ್ತಾವಲ್ಲ ಹಳೆವ, ಅವನ ರಿಪೇರಿ ಮಾಡ್ತಾನೆ ಹುಡುಗಿ.
ಮತ್ತೇನ್ ಮಾಡ್ತೀರಿ ನೀವು ರಿಪೇರಿ?
ಲೇ ಹುಡುಗಿ, ನಿಮ್ಮಂತ ಅರ್ಯದ ಹುಡುಗಿಯರ್ದಂದ್ರ ಮಗ ಫಸ್ಟ್ ಮಾಡಿಕೊಡ್ತೇನೆ ನಾನು.
ಹಾ, ಏಯ್ ತಿಂಡೇನ ಮಗನೇ?
ಏ ಇಲ್ಲ.
ಮಾಣಗಿಡಿ, ಹಳೆ ಮಾಣಗಿಡಿ, ನಮ್ಮಂತ ಹರಿಯದು ಹುಡುಗಿಯರಿಗೆ ರಿಪೇರಿ ಮಾಡ್ತೀಯ? ಏನು ಮಾಡ್ತಿ?
ಅದರಿ ನಿಮ್ಮಂತವ್ರ ಮನ್ಯಾಗ ಹಾಕಿರ್ತಿರಲ್ಲ ಕೆಬ್ಬಣ್ಣ ಹಿತ್ತಳ್ಳಿ ಪ್ಲಾಸ್ಟಿಕ್ ಜೊತೆಗೆ ಚಂಬು ಬಕೆಟ್ ಮಾಡ್ಕೊಡ್ತನ್ರಿ ಮೇಡಮ್ ರಿಪೇರಿನ. ಯಾಕೆ ಇಷ್ಟ ಗಾಡಿ ಬಿಡಿ ಮಾಡ್ತೀನಿ ನೀನು?
ನೀ ಕೊಳ್ಳಾಗ ಏನೋ ಹಾಕೊಂಡ ಬಂದಿಲ್ಲಲ್ಲ, ಅಲ್ಲಿಟ್ಟು ಪೂಜೆ ಮಾಡದನ.
ಅಯ್ಯ ಇಲ್ಲಿ ನಿಂತಿನಿ ಹಿಂದ. ಇಲ್ಲ ಅಲ್ಲಿಟ್ಟು
ಅಲ್ಲ ರಿಪೇರಿ ಮಾಡ್ತೀನಿ ಅಂತೀರಿ, ಇದೇನ್ರಿ ನೇತಾಕೊಂಡು ಬಂದಿರಲ್ಲ, ಎಲ್ಲೈತಿ ನಿಮ್ಮ ಸಾಮಾನು?
ಅಲ್ಲೇ ಐತಿ ಹಿಂದ.
ಗುಜ್ರಿ ಗುಜ್ರಿ, ನೀವ್ಯಾಕೆ ಒಳ್ಳೆ ನೇತಾಕೊಂಡು ಬಂದಿರಿ?
ಅದರಿ ನಿಮ್ಮಂತ ಅದರಿ ರಿಪೇರ್ ಆಗ್ಲಾರ ನಿಮ್ಮಂತ ಬಿದ್ದಿರ್ತಾವಲ್ಲ ಎಣ್ಣೆ ಡಬ್ಬಿ ಮುರ್ಕಲ್ ತಗಡಿನ ಬಾಗಿಲ್ಲ ಹರಕು ಮುರ್ಕ ಸಾಮಾನ ತೂಕದ ಲೆಕ್ಕದ ತಗೊಂತೀವಿ. ಅದ್ರಾಗ ಹುಡುಗಿ ಬರೋ ಕೆಲ್ಸಕ್ಕೆ ಬರೋದ ಸಾಮಾನು ತಗೊಂಡು ನಿಮಗೆ ಬೇಕಾದ ಸಾಮಾನನ್ನು ಮಾಡಿಕೊಡ್ತೀನಿ ಲೇ ಹುಡುಗಿ.
ಮತ್ತೇನೆಲ್ಲ ಹೌದಾ? ಹಂಗಾರ ಮತ್ತೇನೇನ ಸಾಮಾನೆಲ್ಲ ಇದನ್ ಮಾಡ್ತೀರಿ ರಿಪೇರಿ ನೀವು?
ನೀ ಕೊಟ್ಟು ಗುಜ್ರಿ ಸಾಮಾನಿನ ಮೇಲೆ ನಾನು ರಿಪೇರಿ ಮಾಡಿಕೊಡ್ತೀನಿ ಲೇ ಹುಡುಗಿ.
ನಮ್ಮದು ಐತಿ ಕೇಳದನ್ನ.
ಏನು? ಹಾ ಹೇಳಲ್ಲ, ಪುಚ್ಚ ಪುಚ್ಚ.
ಯಾಕೆಪ್ಪ ನಾ ಪೂಚಾಕ್ ರೆಡಿ ಅದನ್ನ ಯಾಕೆ ಮುಂದೆ ಕುಂತರ ತಂಡ್ಯಾಗ ಸ್ವಿಚ್ ಅಪ್ ಆಗಿರ
ಏ ಅದರವ್ರ
ಅದಿರ?
ನೀ ಬರ್ತಿ ಅಂತ ಹೇಳಿ ಅವ್ರು ಮತ್ತೆ ಫೋನ್ ಹಚ್ಚಿ ಕೇಳ್ತಾರ ಹುಡುಗರು ಕೇಳ್ಬೇಕ್ರ ನಿನ್ನ.
ಹೌದನ?
ಅಯ್ಯೋ ಕೇಳ್ಬೇಕ್ರ.
ಅಭಿಮಾನಿಗಳೇ ನಮ್ಮನೆ ದೇವ್ರು
ಹೌದಾ?
ಅಂದಂಗ ನಮ್ಮದೊಂದ್ ಐತಿ, ಏನು ಕೇಳ, ಹಳೇದು ತಾಮ್ರದು, ಸಾರಿ ಹಿತ್ತಾಳೆದು ಕೊಡ ಐತಿ, ಅದನ್ನ ತಂದು ಕೊಡ್ತೀನಿ.
ಹಾ ಹೇಳಲ್ಲ. ಹೌದ್. ಹಾ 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 ಎಲ್ಲೈತಿ?
ಮನ್ಯಾಗ ಐತಿ, ಬಚ್ಚಲ್ದಾಗ ಇಟ್ಟು ಪೂಜೆ ಮಾಡಕತ್ತೀನಿ ಅದನ್ನ.
ಅಯ್ಯೋ ಅಯ್ಯೋ.
ಅದನ್ನ ತಂದು ಕೊಡ್ತೀನಿ.
ಹಾ
ನನಗ ಕೈಯಾಗ ಹಾಕೊಳಕ ಬಳಿ ಇಲ್ಲ, ಬ್ಯಾಡ ಬಳಿ ಬಿಟ್ಟು ಬಳಿನೇ ಇಲ್ಲ, ಮತ್ತ ಅದನ್ನ ಬಳಿ ಮಾಡ್ಕೊಡ್ತೀರಾ ಅಂದಂಗ.
ಹಾ
ಅದು ನೋಡಾಕ ಹಿತ್ತಾಳೆ ಕೊಡನ ಐತಿ, ಅದ್ರ ನೋಡೋರ ಕಣ್ಣಿಗೆ ಬಂಗಾರ ಬಳಿ ತರನ ಕಾಣಬೇಕು.
ಹಾ ಹಗ್ಗಾಯಿ ನೋನ ಈ ಹಳ್ಳಿ ಮಂದಿ ಕೂಡಿ ವ್ಯಾಪಾರ ಮಾಡೋದಂದ್ರೆ ಗಾಳಿ ಜೋಡಿ ಗುದ್ದಾಡಿದಂಗ ನೋಡ್ರಿ ರೀ ಮೇಡಮ.
ಓರಿ
ನಾವು ನಿನಗ್ ಬಂಗಾರದ ಬಳಿ ಮಾಡಿಸ್ಕೊಡಕ್ ಹಾಕ್ಸಾಡ್ರ ಮಂದಿ ಅಲ್ಲ. ನಿಮ್ ಮನ್ಯಾಗ ಎಲ್ಲಾರ ಬಕೆಟ್ಟು ಚೊಂಬು ಎಲ್ಲಾರ ತಟ ತಟ ಅಂತ ಸೂರ್ಯಾಡಕತ್ರ ಅದ್ರ ತಳ ಬಂದ್ ಮಾಡಿ ಕೊಡ್ತೀನಿ. ಹಳೆ ಸಾಮಾನನ್ನು ಇದ್ರ ಅದನ್ನ ತಿಕ್ಕಿ ತಳ ತಳ ಒಳಂಗ್ ಮಾಡಿ ಕೊಡ್ತೀರಿ ಮೇಡಮ.
ಅಂದಂಗ ನಿಮಗ ಹೊಸಾದು ಫ್ರೆಶ್ ಮಾಲ್ ಬೇಕಿಲ್ಲೇನು ಮಾಡಾಕ?
ಏನಂದ್ರಿ ಏನಂದ್ರಿ ಬೈರ?
ನೀವೇನು ತಿಳಿದಿರಿಪ್ಪ? ಅದ ಹರಕ ಮುರಕ ಒಡಕ ಗಿಡಕ ಜಂಗ್ ಹತ್ತಿದ್ದಿರ್ತಾವಲ್ಲ ಅಂತಾವು ತಗೊಳ್ಳೋದು, ಅವನವನ ತಳ ತಳ ಪಳ ಪಳ ಅನ್ನೋಂಗ ಮಾಡಿ ನಿಮ್ಮ ಮನಸ್ಸು ತೃಪ್ತಿ ಮಾಡ್ಕೋತೀರಲ್ಲ ನೀವು.
ಹಾ ಹಾ ಹೌದು ಲೇ ಹುಡುಗಿ, ನಿನ್ನ ಡಬಲ್ ಮೀನಿಂಗ್ ಡೈಲಾಗ್ ನನ್ಗೆ ಅರ್ಥ ಆಗೈತೆ.
ಹೇಳ ಹುಡಗ
ಆದ್ರೆ ನೀ ತಿಳ್ಕೊಂಡಾಗ ಮೂರು ಬಿಟ್ಟು ಮಗನ ಅಲ್ಲ. ಈಗ ಏನ್ ರೈತೆ ನೀನ್ ಕೊಡೋದು?
ಐತಿ ಮಮ್ಮ.
ಪುಂಗಿ ನೋಡಿರೇನ್ರಿ?
ಯಪ್ಪ ಎದ್ದವನ್ನ ನೋಡಕ್ ಟೈಮ್ ಇಲ್ಲ, ಇವಂದು ಪುಂಗಿ ಎಲ್ಲ ನೋಡ್ಲಿ.
ಮತ್ ಇಷ್ಟ್ಯಾಕ ಸೋಗ್ ಮಾಡ್ತಿ? ಬಡ ಬಡ ಗೋಲ ಬಂದ್ರ ಇಲ್ಲೇ ರಿಪೇರಿ ಮಾಡಿ ಕೊಡ್ತೀನಿ, ಇಲ್ಲಾಂದ್ರೆ ಗುಜ್ರಿ ತಂದೆ ಬಿಡ್ತಾನ.
ತಡ್ಯಾ ಮನ್ಯಾಗ ನಮ್ಮ ಮಾವ ಐತಿಲ್ಲ ಅಟ್ಟದ ಮ್ಯಾಗ ಈಗ ಎಬಸಾಕತ್ತಿ, ಬಂದಾಗ ಎಬ್ಸಿನಿ, ಈಗ ಒಳ್ಳೆ ಎಬಸದಂತ.
ಆ ಆ ಎಬ್ಸ್ತಿ ಕುಂತಾರ ಅಲ್ಲಿ.
ಮಮ್ಮ ನಾ ಕೊಡ್ಬೇಕಂತ ಮಾಡಿದ್ದೆ, ಆದ್ರ ನಮ್ಮ ಮಾವದನ್ನ ಭಾಳ ಬೆರಿಕದನವ.
ಹಾ ಹಾ ಹಾ
ಅವ ಅಟ್ಟದ ಮ್ಯಾಗ ಭದ್ರವಾಗಿ ತಗದಿಟ್ಟಾನ.
ಹಾ ಹಾ ಹಾ
ಇನ್ನೊಂದ್ಸಲ ಬರ್ತೀಯಲ್ಲ ಅವಾಗೆಲ್ಲ ಕೊಡ್ತೀನಿ ನೋಡು.
ಒಬ್ಬ ಹೋಗ್ ಆಯ್ತು ಬಿಡ್ರಿ. ಬರೇ ಬೆಳಗ್ಗೆ ಬೆಳಗ್ಗೆ ಉದ್ರಿ ವ್ಯಾಪಾರ ಕೂಡ ಗುದ್ದಾಡ್ದಾಗ ಆಯ್ತು ನೋಡ್ರಿ. ನಮ್ಮ ಬಳೆ ಒಯ್ ಬರದ.
ಹಂಗಾರ ಹೋಗಿ ಬರ್ರಿ, ಟಾಟಾ ಬಾಯ್ ಬಾಯ್.
ಏನ್ ಚಂದ ಜಾಡಿಸ್ತೀರಿ ನೀವು.
ಅದಕ್ಕ ಕರೆಸ್ಯಾರ್ರಿ. ಯಾಕೋ? ಹಲೋ, ಎಕ್ಸ್ಕ್ಯೂಸ್ ಮೀ ಗುದ್ರಿ, ಹಳೆ ಡಬ್ಬಿ ನಿಂತಂಗ ನಿಂತು ಬಿಟ್ಟಿಲ್ಲ ಮಕ ಮಾಡ್ಕೊಂಡು, ಏನಾತ್ ನಿನಗ?
ಹೇಳು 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 ಬಂಗಾರಿ. ಮತ್ತೇನು ಮಾಡ್ಲಿ ಬಂಗಾರಿ, ಬೆಳಗಿನ ವ್ಯಾಪಾರ ಬೋಣಿಗೆಗಿಲ್ಲ, ಏನ್ ಮಾಡೋಕ?
ಅದಕ್ ನಾ ಏನ್ ಮಾಡ್ಬೇಕು ಹೇಳು?
ನೋಡು ಬಂಗಾರಿ, ನೀ ನನ್ನ ಕನಸಿನ ಮಿಣುಗುವತ್ತಾರೆ, ನನ್ನ ಮನಸ್ಸಿನ ಅರಮನೆಯಲ್ಲಿ ನೀ ಬಾರೆ. ನಿನ್ನ ನೋಡುವ ತವಕವೇ ನನಗ, ಆ ಚಂದ್ರನನ್ನು ತಂದು ಕೊಡುವೆ ನಿನಗ. ಆ ಚಂದ್ರ ಲೋಕದಿಂದ ನನಗಾಗಿ ಇಳಿದ ಬಂದ ನನ್ನ ಹುಡುಗಿ ಬಾಳ ಅಂದ, ಗುಣದಾಗ ಶ್ರೀಗಂಧ. ಆ ಚಂದ್ರ ಲೋಕದಿಂದ ನನಗಾಗಿ ಇಳಿದ ಬಂದ ನನ್ನ ಹುಡುಗಿ ಬಾಳ ಅಂದ, ಗುಣದಾಗ ಶ್ರೀಗಂಧ.
ಇವ ನನಗ ಚಂದ್ರನ್ ತಂದು ಕೊಡ್ತಾನಂತ.
ಹೌದು.
ಯಪ್ಪ, ಧರ್ಮಸ್ಥಳ ಸಂಘದ ಸಾಲ ಕಟ್ಟ.
ಅಯ್ಯೋ ನನಗವನವನ ನಾಗ ಹುಡುಗ ನಮ್ ಬಿಕ್ಕಿರ್ದಾಗ ಯಾವ ಸಾಲನೇ ಇಲ್ಲ.
ಏ ಏ ಏ ಸುಮ್ಮನೆ ಮೊದಲ ಕಿತ್ತೋಗಿರೋದ ತಂದಿಯಲ್ಲ ಗುಜ್ರಿ ಸಾಮಾನ, ಅದನ್ನ ರಿಪೇರಿ ಮಾಡಾಕ ಕಲ್ತ್ಕೋ.
ಹಾ ಹೇಳ. ಹಾ ಹಾ ಹಾ
ಆಮೇಲೆ ನನಗ ಚಂದ್ರನರ ತಂದು ಕೊಡಕತ್ತಿ, ಸೂರ್ಯನ್ ತಂದ್ರ ಇಡಾಕಂತಿ. ಯಪ್ಪ, ಮೊದಲ್ ಜಾಗ ಖಾಲಿ ಮಾಡು.
ಅದು
ಮಲ್ಲ ನಮ್ಮ ತಲಿ ಬರೋಬರಿ ಇಲ್ಲ ದೋಸ್ತ, ಮೊದ್ಲ ತಂಡ ನಾವು ಸ್ವಿಚ್ ಆಫ್ ಆಗಿವಿ.
ಅಯ್ಯೋ ನಿನಕನ ಅವಗಡ್ ನನ್ ತಲಿ.
ಏಯ್,
ಓಯ್ ಅದು ಹಂಗಲ್ಲ ಬಂಗಾರಿ, ನಾವು ಹಂಗ ಹೋದ್ರ ನೋಡುವ ಜನಕ್ಕೆ ಅದಾರಲ್ಲ ಸಂತೋಷ ಆಗೋದಿಲ್ಲ. ನಾ ಇಬ್ರು ಕಲ್ತ ನಾನ್ ಡ್ರೈವರ್ ಸಾಂಗ್ ಐತಲ್ಲ ನಮ್ಮ ಅಣ್ಣಂದ, ಅದನ್ನ ಆಡ್ಯೋಗಮ್ಮ.
ಮತ್ತೇನ್ ಮಾಡ್ಲಿ? ಏನದ ಹಿಂಗಾದ್ರೆ ಏನದು? ಯಾಕ?
87.